ತಲೆನೂ ಹಾಕ್ಬಾರ್ದು. ವಿದ್ಯಾಭ್ಯಾಸದ ಕಡೆಗೆ ಅವ್ರು ಮುಂದುವರಿಸ್ಬೇಕು. ನೀವು ಹೇಳಿದ್ರಲ್ಲ ಎಕ್ಸಾಮ್ಗಳಿಗೆ, ಅಲ್ಲ ಮೇಡಮ್, ಒಂದು ವರ್ಷಕ್ಕೆ ಗ್ರಾಜುಯೇಷನ್ ಗ್ರಾಜುಯೇಟ್ಗಳು ಲಕ್ಷಾಂತರ ಜನ ಸ್ಟೂಡೆಂಟ್ಗಳು ಈಚೆಗೆ ಬರ್ತಾರೆ, ಲಕ್ಷಾಂತರ ಜನ ಒ ಒಂದು ನಿಮಿಷ, ಲಕ್ಷಾಂತರ ಜನ ಒಳಗಡೆಗೆ ಹೋಗ್ತಾರೆ.
ಬರ್ತಾರೆ.
ನೋಡಿ, ಅರಣ್ಯ ಭವನದಲ್ಲಿ ಇರೋದು ನಮ್ಮ ಇಲಾಖೆಗೆ, ನಮ್ಮ ಏನು ಈ ನಾಲ್ಕನೇ ಮಾಡಿಲ್ಲಿ ಒಂದೇ ಪಿ ಸಿ ಸಿ ಎಫ್, ಎಲ್ಲರೂ ಪಿ ಸಿ ಸಿ ಎಫ್ ಆಗೋಕ್ಕಾಗಲ್ಲ. ಅದನ್ನೇ ನಾನು ಹೇಳಿದ್ದು, ಯಾರಾದರೂ ಯೋಗ ಯೋಗ್ಯತೆ ಎರಡೂ ಇರಬೇಕು ಮೇಡಮ್. ಯೋಗ ಇದ್ರೂ ಆಗೋಕ್ಕಾಗಲ್ಲ, ಯೋಗ್ಯತೆ ಇದ್ರೂ ಆಗೋಕ್ಕಾಗಲ್ಲ, ಎರಡರಲ್ಲಿ ಒಂದು ಮಿಸ್ ಆದ್ರೂ ಆಗೋಕ್ಕಾಗಲ್ಲ. ಇನ್ನೊಂದು ಇನ್ನೊಂದ್ರೆಲ್ಲ ಮಾಡಿ ಎಮ್ ಐ ಇರಬೇಕಷ್ಟೇ, ಮನಿ ಆ್ಯಂಡ್ ಇನ್ಫ್ಲೂಯೆನ್ಸ್ ಇರಬೇಕು. ಅದನ್ನು ಬಿಟ್ಟು ಹಾಕಿದ್ರೆ ಯೋಗ ಆ್ಯಂಡ್ ಯೋಗ್ಯತೆ ಎರಡೂ ಬೇಕು ಮೇಡಮ್. ಎರಡೂ ಇಲ್ಲ ಅಂದರೆ ಇವ್ರು ಎರಡನ್ನೂ ಕಳ್ಕೊಂಡಿರುವಂಥವ್ರು ಏನೋ ಯಾರೋ ಅವತ್ತಿನ ದಿವಸ. ನಾನು ಇಲಾಖೆಗೆ ಬರೋವಂಥದ್ದು ಏನಿತ್ತು, ಕಂಪ್ಯೂಟರ್ ಆಪ್ರೇಟರ್ ಆಗಿ ಐನೂರು ರೂಪಾಯಿ, ಹಾಂ ಎರಡು ಸಾವಿರದ ನಾಲ್ಕು ರೂಪಾಯಿ ಅಲ್ಲ, ಐನು ಎರಡು ಸಾವಿರದ ನಾಲ್ಕನೇ ಇಸ್ವಿ ಎಸ್ ಸಿ ಶಂಕರಪ್ಪ ನನ್ನ ಆರಾಧ್ಯ ದೈವ. ಹಾಗಂತ ನಾನು ಅವ್ರು ಸೇರಿಸ್ಕೊಂಡ್ರು ಅಂತ ನಾನು ಅವ್ರನ್ನ ದೂಷಣೆ ಮಾಡಬಾರ್ದು. ಅಲ್ಲಿ ನಾನು ಕೇರ್ಫುಲ್ ಆಗಿರಬೇಕಿತ್ತು. ನಾನು ಯಾಕೆ ಇಲಾಖೆಗಳಿಗೆ ಬರಬೇಕು, ನಾನು ಯಾಕೆ ನನ್ನ ವಿದ್ಯಾಭ್ಯಾಸಕ್ಕೆ ಹೋಗ, ಹಾಗಾದರೆ ನಾನು ಇಲ್ಲಿ ಕೊಚ್ಕೊಳ್ಳೋದಲ್ಲ, ಇಲ್ಲಿ ಯೂಟ್ಯೂಬಲ್ಲಿದೆ ನನ್ನ ವಿದ್ಯಾರ್ಹತೆ, ನಾನು ಲೆಟರ್ ಕೊಡ್ತೀನಿ. ಹಾಗಾದ್ರೆ ನಾನು ಯಾಕೆ ಅದೇ ಇದೇ ಅನುಪಮ ಮೇಡಮ್ ಇದ್ದಾಗ ಇವ್ರು ಕರೆಸ್ಬೇಕಿತ್ತು, ಅದರ ಆಟ ಬೇರೆ ತೋರಿಸಿವೆ ನಾನು. ಅನುಪಮ ಮೇಡಮ್ ನನ್ನ ಲೈಫಲ್ಲಿ ಆಟ ಆಡ್ಬಿಟ್ರು. Chandan R F Bukkapatna, Anupama D C F. ನಾನು ಇವ್ರಿಗೆ ನನ್ಗೆ ಇವ್ರ ಪರಿಚಯ ಕರೀಲಿ ಅಂತ ಅಂದರೆ ನಾನು ಅವ್ರ ಆಟ ತೋರಿಸಿವೆ. ಏನು ನನ್ನ ಲೈಫಲ್ಲಿ ಆಟ ಆಡ್ದಾರ ಅವರು. ಅದಕ್ಕೆ ನಾನು ಇವತ್ತು ಇಂಥ ಅಣ್ಣ ತಮ್ಮಂದಿರನ್ನ ಸಂಪಾದನೆ ಮಾಡ್ಕೊಂಡೆ ಅಲ್ವಾ ಅಲ್ವಾ ಮೇಡಮ್?
ಅದೆಲ್ಲ ಈಗ ಬೇಡ, ಅಲ್ಲಿ ಅವಾಗ ಮಾತಾಡೋ ಇರ್ಲಿ ಬಿಡ್ರಿ, ಆಯಿತು. ಈಗ ನಿಮ್ಮ ಮನವಿ ಏನಿದೆ ಅಷ್ಟು ನೀವು ಕೊಟ್ಬಿಟ್ಟು ಹೋಗಿರಿ ಅಷ್ಟೆಲ್ಲ ಬೇರೆದೆಲ್ಲ ಮಾತಾಡೋದು ಬೇಡ, ಬೇರೆಯವ್ರಿಗೆ ಗೊತ್ತಿಲ್ಲ.
ನಾನು ಇವ್ರು ಏನು ಹೇಳ್ತಿದಾರೆ ಹಿಂದಿಂದ ಹಿಂದಿಂದ ಅಲ್ಲ, ಮನವಿ ನಾನು ತಂದಿಲ್ಲ, ನಾನು ಮೌಖಿಕವಾಗಿ ನಾನು ತಮ್ಮ ಹತ್ರ ಮನವಿ ಮಾಡ್ಕೊತಿದ್ದೀನಿ.
ಅದೇ ಅದೇ ನಾನು ಅದನ್ನೇ ಹೇಳ್ತಾ ಇದ್ದೀನಿ, ಬೇರೆ ಆಫೀಸರ್ಸ್ಗೂ ಬೇಡ ಈಗ ಮಾತಾಡೋದು.
ಅದನ್ನು ಬೇಕಾದ್ರೆ ಮನವಿ ಬೇಕು ಅಂತ ಅಂದರೆ ಬೇಕಾದ್ರೆ ಮನವಿನೂ ತರ್ತೀನಿ, ಅಥವಾ ಸ್ಟ್ರೈಕ್ ಮಾಡಬೇಕು ಅಂದ್ರೆ ಅದು ಸ್ಟ್ರೈಕಿಗೂ ನಾನು ಕೂರ್ತೀನಿ, ಇಲ್ಲ ಪತ್ರಕರ್ತರೆಲ್ಲ ಬರಬೇಕು ಜೊತೆಲಿ ಅಂದ್ರೆ ಅವ್ರನ್ನೂ ಕರ್ಕೊಬರ್ತೀನಿ. ಉಗುರಲ್ಲಿ ಹೋಗೋದನ್ನ ಕೊಡ್ಲಿ ತಗೋಬಾರ್ದು. ಏನು ಮೇಡಮ್ ನನ್ನ ಉದ್ದೇಶ ಇರೋದಷ್ಟೇ ಅಲ್ಲ, ನಮ್ಮ ಡಿಸೈಡ್ ನಿಮ್ಮ ಡಿಸೈಡ್ ಅಲ್ಲ.
ಅದು ಅದು ಅವ್ರು ಡಿಸೈಡ್ ಮಾಡಬೇಕು, ಓಕೆನಾ? ಈಗ ನಮ್ಮ ಅಲ್ಲಲ್ಲ, ಹಾಂ,
ನೀವು ಮನೇಲಿ ಮಕ್ಳಿರ್ತವೆ, ಅವ್ರನ್ನ ಮಕ್ಳು ಹೊಡೆದಾಡ್ಬೇಕಾರೆ ಚೂಟಾಡ್ಬೇಕಾರೆ ಅವು ಹೆಂಗಾರು ಮಾಡ್ಕೊಳ್ಬಿಡಿ ಅಂದ್ರೆ ಒಂದಕ್ಕೊಂದು ಸತ್ತೋಗ್ಬಿಡ್ತಾವಪ್ಪ.
ನಾವು ಫಸ್ಟ್ ನಮ್ಮ ಹತ್ರ ಬರಬೇಕು.
ಹೇಳ್ಬೇಕು. ಮತ್ತೆ ನಾವು ಬಂದಿದಾರಲ್ಲ ಈಗ
ನಮಗೆ ನೀವು ಈಗ ಬಂದಿರೋದು ಆಯ್ತಾಯ್ತು, ಬಂದಿರೋದ್ರೆಲ್ಲ ಐದು ದಿವಸದಿಂದ ಏನು ಮಾಡಿದ್ರು?
ಈಗ ಬಂದಿರಲ್ಲ, ಐದು ದಿವಸದಿಂದ ಏನು ಮಾಡ್ತಿದ್ರು? ಒಂದು ಫೋನು ಸಿಗ್ತಾ ಇಲ್ಲ.
ನಾವ್ ಯಾರ ಬರಬೇಡ
ಐದು ದಿವ್ಸ ಐದು ದಿವಸ ಫೋನೇ
ಹಾಂ, ಐದು ದಿವಸದಿಂದ ಒಂದು ಫೋನ್
ಅಂತಂದಿದ್ವ?
ಸಿಕ್ಕಿಲ್ವಂತಲ್ಲ
ಸಿಗ್ತಾ
ಆರು ದಿವಸ ಆಯ್ತಲ್ಲ,
ಇಲ್ಲ ಸರ್, ನಾವು ಮೇಡಮ್ ಮೇಡಮ್ ಮೇಡಮ್
ಕರೆದ್ರೆ ಕೆಲ್ಸಕ್ಕೆ ಬರ್ತಿಲ್ಲ.
ನಮ್ಮ ಹತ್ರ ಯಾರು ಬಂದಿಲ್ಲ.
ಅವ್ರಿಗೆ ನಾವು ಫಾರೆಸ್ಟಿಗೆ ಹೇಳಿದ್ವಿ ಮೇಡಮ್.
ಯಾರು ಫೋನ್ ಮಾಡಿದ್ರು ರಿಸೀವ್ ಮಾಡಿಲ್ಲ ಪಾಪ.
ಮೇಡಮ್ ನಮ್ಮ ಮೇಡಮ್ ಏನು ಹೇಳಿದ್ರು,
ನಮ್ಮ ಫಾರೆಸ್ಟ್ ಗಾರ್ಡ್ ಎಲ್ಲ
ಈಗ
ಬಳ್ಳಾಪುರ ಫಾರೆಸ್ಟಿಗೆ ಬಂದಿದ್ದಾಗ
ಮಾಡಿದ್ದಾರೆ, ಯಾರು
ಈಗ ನಮ್ಗೆ
ನಿಮ್ಮ ಬೀಟ್ ವಾಚರ್ ಅವರೇ, ನಿಮ್ಮ ಬೀಟ್ ಗಾರ್ಡ್ ಅವರೇ, ನಿಮ್ಮ ನಿಮ್ಮ ಬೀಟು ಫಾರೆಸ್ಟ್ ಅವರೇ, ಅವ್ರಿಗೆ ಹೇಳಿ, ನನ್ನ ಹತ್ರ ಏಕ್ದಮ್ ಬರಬೇಡಿ ಅಂತ ಹೇಳಿದರು.
ರಿಸೀವ್ ಮಾಡಿಲ್ಲ. ಯಾರು ಫೋನು ರಿಸೀವ್ ಮಾಡಲ್ಲ, ಎಲ್ಲ ಸ್ವಿಚ್ ಆಫ್ ಮಾಡ್ಕೊಳ್ಳೋದು, ಈ ಥರಗಳು ಮಾಡಿದ್ರೆ ನಾವ್ ಯಾವ ಯಾಕೆ ಇವ್ರು ಯಾಕೆ ಯಾವ ನಂಬಿಕೆ ಮೇಲೆ ಇಟ್ಕೊಂತಾರೆ?
ಏಕ್ದಮ್ ನಮಗೆ ಬರಬೇಡಿ, ನಿಮ್ಮ ಫಾರೆಸ್ಟ್ ಹತ್ರ ನಿಮ್ಮ ಗಾರ್ಡ್ ಹತ್ರ ಮಾತಾಡ್ಕೊಳ್ಳಿ ಅಂದರು. ನಮ್ಮ ಶನಿವಾರ ಅವ್ರಿಗೆ ಹೇಳಿದೆ
ಈಗ ಐದು ದಿವಸ ಐದು
ಆಯ್ತಪ್ಪ, ನಿಮ್
ಸರ್.
ದಿವಸ ನಾವೇ
ನಿಮ್
ಸರ್ ಹೋದ
ಮಾತಾಡ್ಕೊಳ್ಳಿ ಅಂತ ಇಲ್ಲ, ಆ ಥರ ಹೇಳಿಲ್ಲ.
ಫಾರೆಸ್ಟ್ ನಿಮ್
ಸರ್ ಹೋದ
ಇವಾಗ ಎ ಸಿ
ಅದನ್ನ
ಫಾರೆಸ್ಟ್ ಫೋನ್ ಮಾಡಿದಾಗ ಯಾರು ಫೋನ್
ವಾರ
ಮಾತಾಡ್ಬೇಡಪ್ಪ, ಇಲ್ಲ ಇಲ್ಲ ಇಲ್ಲ, ಆ
ಎತ್ತಿಲ್ವಲ್ಲ?
ಹೋದ ವಾರದಿಂದನೇ ಶನಿವಾರದಿಂದ ಸರ್, ಶನಿವಾರ ತನಕ ಲಾಸ್ಟು, ಸೋಮವಾರದಿಂದ ಬರಲ್ಲ ಅಂತ ಅವ್ರಿಗೆ ಹೇಳಿದ್ದೀವಿ.
ಥರ ಹೇಳೇ ಇಲ್ಲ ನಾನು. ಏನ್
ಅವ್ರು ಮೇಡಮ್ಗೆ ಹೇಳಿದ್ರೆ ಬಿಟ್ಟರೋ ಗೊತ್ತಿಲ್ಲ
ಇವಾಗ ಎ ಸಿ ಎಫ್ ಬಂದ್ರು, ಆರ್ ಎಫ್ ಮೇಡಮ್ ಬಂದ್ರು, ನಾವ್ ಏನ್ ಉತ್ತರ ಕೊಡೋಣ ಹೇಳ್ರಿ?
ಆಮೇಲೆ ಮಧ್ಯದಲ್ಲಿ ಫೋನ್ ಮಾಡಿದಾಗ ಆಯ್ತು ಬರ್ತೀವಿ ಬನ್ನಿ ಸರ್ ಅಂತ ಮಾಡಿ ಬರ್ಬೋದಾಯ್ತಲ್ಲ.
ಸರ್. ನಂಗೆ ಹೇಳಿಲ್ಲ ಸರ್ ಹಂಗಂತ. ಸರ್, ನನ್ನ ಸಂಬಳ ಆಗಿಲ್ಲ ಅಂತಲೇ ಹೇಳಿದ್ದಾರೆ ಸರ್.
ಇಲ್ಲ ಇಲ್ಲ, ನೀವು ಅವ್ರ ಹತ್ರ ಮಾತಾಡ್ಕೊಳ್ಳಿ
ಪಾಪ ಅವ್ರು
ಸರ್ ಸರ್ ಸಂಬಳ
ಇವ್ರ ಹತ್ರ ಮಾತಾಡ್ಕೊಳ್ಳಿ ಅಂತ
ಫೋನ್ ನೋಡಿ
ಹಾಕಿರೋದು ಸೊ
ಹೇಳಿಲ್ಲ ನಾನು.
ಒಂಚೂರು ಉಲ್ಟಾ ಸೀದಾ ಮಾತಾಡ್ತಾ
ಸರ್
ನೀವು ಸೊ ಹಂಗೆಲ್ಲ ತಪ್ಪು
ಇಲ್ಲ. ನಾವು ಬರಲ್ಲ ನೆಕ್ಸ್ಟ್ ಸತಿಗೆ ನಾವು
ಸರ್ ಸಂ ಸಂಬಳ
ಮಾತಾಡಬಾರ್ದು.
ಬರಲ್ಲ ಅನ್ನುವಂಥವ್ರು ಅವ್ರು ಅಷ್ಟೇ ಹೇಳ್ತಾ ಇರೋದು.
ಹಾಕಿರೋದು ಮಂಗಳವಾರ ಸಂಜೆ ಸರ್. ನಾವು ಬರ್ತಾ ಇಲ್ಲ ಅಂತೇಳಿ
ನಮಗೆ ಕೆಲಸ ಕೊಡಿ, ನಮ್ಗೆ
ಈಗ ಆಯ್ತಪ್ಪ.
ಸಂಬಳ ಹಾಕಿರೋದು ಮಂಗಳವಾರ
ಕೆಲಸ ಕೊಡಿ ಅಂತ ಇವ್ರು
ಏ
ಸಂಜೆ.
ಕೇಳ್ತಾ ಇಲ್ಲ ಸರ್, ಕೇಳ್ತಿದ್ದಾರೆ ಇವರು. ನೋಡಿ, ಇವ್ರು ಇವ್ರದ್ದು ಅವಿದ್ಯಾವಂತರಾಗಿದ್ರು ನಿಯತ್ತಿ ಹೇಗಿದೆ ನೋಡಿ, ಒಂದು ಚೂರು ಉಲ್ಟಾ
ಮಂಗಳವಾರ ಸಂಜೆ ಸಂಬಳ ಹಾಕಿರೋದು.
ಇಲ್ಲ ಇಲ್ಲ ಇಲ್ಲ
ಮಾತಾಡ್ತಿಲ್ಲ
ಇಲ್ಲ
ಇಲ್ಲ, ಅವ್ರು ಉಲ್ಟಾ
ಅವ್ರು. ಎಷ್ಟು
ಇಲ್ಲ ಇಲ್ಲ, ನೀವು ಉಲ್ಟಾ
ಮಾತಾಡಲ್ಲ,
ನೀಟಾಗಿ ಹೇಳ್ತಾವ್ರು ನೋಡಿ,
ಇಲ್ಲ ಇಲ್ಲ, ನೀಟಾಗಿ ಹೇಳಿ.
ಅವ್ರು ಉಲ್ಟಾ ಮಾಡ.
ನೀವು ಅನ್ಕೊಂತಿದ್ದೀರಾ, ನಾವ್ ಯಾಕಂದ್ರೆ ನಾವು ಮಾತ್ ನಾವು ಇರ್ತೀವಿ, ಅವರು ಇರ್ತಾರೆ ಎಲ್ಲ ಕಡೆ ಇದ್ದಾಗ.
ಉಲ್ಟಾ ಮಾತಾಡ್ತಾ ಇಲ್ಲ.
ಈಗ ಅವ್ರು ಮಾತಾಡ್ತಿರೋದು ಪ್ರಶ್ನೆಯಲ್ಲಿ ಅವರು ಇರ್ತಾರೆ, ನಾವು ಇರ್ತಾರೆ. ನಾವೇನ್ ಮಾತಾಡಿದೀವಿ ಅಂತ ನಮಗೆ ಅವರು ಕೇಳಿಸ್ಕೊಂಡಿರೋದು ಅರ್ಧಂಬರ್ಧ ಕೇಳಿಸ್ಕೊಂಡಿದ್ದಾರೆ, ಯಾವ ಥರ ಅರ್ಧ
ನಾವು ಮೇಡಮ್ ಏ ಫಾರೆಸ್ಟ್ ಬಿಟ್ಟು ಮೇಡಮ್ ಏಕ್ದಮ್ ಇಲ್ಲಿ ಬರ ಬರಂಗಿಲ್ಲ ಮೇಡಮ್. ನಾವು ಫಾರೆಸ್ಟ್ಗೆ ಹೇಳ್ಬೇಕು, ಏನೇ ಇದ್ರು ನಾವು
ಅವರು
ವಿಷಯ ಇದೆ ಅನ್ನೋದು ಗೊತ್ತಿಲ್ಲ.
ಫಾರೆಸ್ಟ್ಗೆ ಹೇಳ್ಬೇಕು
ಐದು ದಿವಸ ಐದು ಐದು ದಿನ ಏನಕ್ಕೆ ವೆಯ್ಟ್ ಮಾಡಿದ್ರು ಅಂದ್ರೆ,
ಬಟ್ ನಾವು ಹೇಳಿರೋದು ನಮಗೂ ನೆನಪಿದೆ. ನಾವು ನೋಡ್ರಿ ಅಲ್ಲಿ ಅವತ್ತು ಯಾಕಪ್ಪ ನೀವು ಏನಕ್ಕೆ ಬರಕ್ಕೆ ಹೋದ್ರಿ, ನೀವು ನನಗೆ ಒಂದು ಫೋನ್ ಮಾಡಿದ್ರೆ ಇಂಥ ಟೈಮಲ್ಲಿ ಬರ್ರಿ ಅಂತ ಹೇಳ್ಬೋದಿತ್ತು. ಯಾಕೆ ಬಂದು ಬೆಳಗ್ಗೆ ಸಂಜೆ ಕಾಯೋದೇನಿತ್ತು?
ಏನೋ ಗರ್ಭಗುಡಿನಲ್ಲಿ ದೇವ್ರು
ಹೌದ್ರಾ? ಅದನ್ನೇ ಮಾಡ್ರಿ.
ಆಯ್ತು ಬಿಡಿ,
ನೋಡಿದ್ರೆ ಏನೋ ಒಂದು
ಹೌದು,
ಅವತ್ತೇನೋ
ಅನುಕೂಲ ಆಗ್ಬೋದು ಅಂತ
ಬೆಳಗ್ಗೆಯಿಂದ
ಆಯ್ತು ಬಿಡಿ ಮೇಡಮ್.
ಅಲ್ವಾ ಸರ್?
ಮಧ್ಯಾಹ್ನ ಅದು ಬೇರೆ.
ನೀವು ನೋಡಿ ಕರೆಕ್ಟಾಗಿ ನ್ಯಾಯ
ಈಗೇನು ನಿಮಗೆ
ಬಟ್ ಹಾಸ್ಪಿಟಲಿಗೆ
ಹೇಳ್ತಿದ್ದೀರ.
ನಿಮಗೆ ಬೇಕಾಗಿರೋದೇನು?
ಬಂದಿಲ್ಲ ಅವರು.
ಕಾಂಟ್ರಾಕ್ಟ್ದಾರನ ಹತ್ರ ಕೆಲಸ ಮಾಡೋ ಯಾರೇ ಹುಡುಗರಾಗ್ಲಿ ಅವ್ರ ಹತ್ರ ಪಿ ಎಫ್ ಇರಬೇಕು, ಅವ್ರ ಅಕೌಂಟಿಗೆ ದುಡ್ಡು ಹಾಕ್ಸ್ಬೇಕು ಅಷ್ಟೇ ಅಲ್ವಾ?
ಈಗ ಆಯ್ತು ಮೇಡಮ್.
ಬಿಡಿ.
ನಾಳೆಯಿಂದ ಇವರು ನೀಟಾಗಿ ಹೋಗಿ ಕೆಲಸ ಮಾಡ್ಕೊಳ್ರಪ್ಪ. ಇವ್ರು ಫೋನ್ ಮಾಡಿದಾಗ ಫೋನ್ ರಿಸೀವ್ ಮಾಡಿ. ಹಾಂ, ಏನು ಸರ್ ನೀವು ಮಧ್ಯದಲ್ಲಿ ಕೂತಿದ್ರಿ,
ಇವಾಗ ನಮ್ಮ ಕಂಟ್ರೋಲ್ ಎಲ್ಲ ಇಲ್ಲ ಅಂದಮೇಲೆ ಇವ್ರು ನಾವು ಏನು ಕೆಲಸ ತಗೊಳ್ಳೋದು ಇವ್ರ ಹತ್ರ? ನಮ್ಗೆ ಹತ್ರ ಬಂದಿಲ್ಲ.
ನೀವು ಅರ್ಥ ಮಾಡ್ಕೋಬೇಕು ಸರ್. ಕಂಟ್ರೋಲ್ ಇಲ್ಲ ಅಂದರೆ
ಇಲ್ಲ ಇಲ್ಲ ಸರ್, ಇದನ್ನ ಹೇಳ್ಬೇಡಿ ಮೇಡಮ್, ಅವ್ರು ಇದು ಮಾಡ್ತಾರೆ. ಯಾಕಂದ್ರೆ ಹಿಂಗೆ ಇದು ಪ್ರಶ್ನೆ ಆಗತ್ತೆ, ಮಾತಾ ಅವ್ರು ನೋಡ್ಕೊಂಡು ಅವ್ರು ಹಾಕ್ತಾರೆ.
ಮಾಡ್ತಾರೆ ಬಿಡಿ ಅವ್ರು. ಕಾಂಟ್ರಾಕ್ಟರ್ಗೆ ಒಂದು ಎದೆ ಹಾಕ್ತಾರೆ, ಬೇಕಾದ್ರೆ ಕರೆಸಿ ಮಾತಾಡ್ತಾರೆ.
ಮೇಡಮ್. ಇವಾಗ ಸಂಬಳ ಸಾಕಾಗಿಲ್ಲ ಅಂತೇಳಿ ಮೇಡಮ್
ಕರ್ಸಿ ಅವ್ರು ಯಾರು ಇದು
ಈಗ ಅದು
ರಜೆ ಹಾಕಿ.
ಮಾಡ್ತಾರೆ
ಫಸ್ಟ್ ನೀವು ಇದನ್ನ ಮಾಡ್ರಣ.
ಸರ್ ಮೇಡಮ್ ಮೇಡಮ್ ಒಂದು
ನೆಕ್ಸ್ಟ್ ನಾನು ನೀವು ನೀವು ರಿಪೀಟ್ ಮಾಡಬೇಡ, ನೀವು ಫಸ್ಟ್ ಇದು ಮಾಡಿ.
ಅದನ್ನೆಲ್ಲ ಹೇಳಾಗಿದೆ, ನಿಮಗೆ ಮಾತಾಡಾಗಿದೆ, ನಾನು ಹೇಳಾಗಿದೆ, ಸುಮ್ಮನೆ
ನೆಕ್ಸ್ಟು ಶಶಿಧರ್ ಸಾಹೇಬರು ಯೂಟ್ಯೂಬ್ ಚಾನೆಲ್ಗೆ ಅಪ್ಲೋಡ್ ಮಾಡ್ತೀವಿ, ತುಂಬ ಒಳ್ಳೆಯವರು ಇದ್ದಾರೆ. ನಾನು ಅವ್ರ ಹತ್ರ ಫೋನ್ ಕಾಲ್ ಕೂಡ ಮಾತಾಡಿದ್ದೀನಿ, ನಾನು ಅವ್ರ ಹತ್ರ ವ್ಯವಸ್ಥೆ ಮಾಡಿಸ್ತೀನಿ.
ಸರ್ ಮೇಡಮ್ ಒಂದು ನಿಮಿಷ ಸರ್. ನಾನು ಸರ್ ಇವಾಗ ಏನು ಕೇಳ್ತೀನಿ ಅಂದರೆ ಹನ್ನೆರಡು ಸಾವಿರ ಕೊ ಸರ್ ಮೇಡಮ್ ಒಂದು ನಿಮಿಷ, ಹದಿಮೂರು ಸಾವಿರ ಕೊಡ್ತಾರೆ ಅಂತ ನೀವು ಹೇಳಿರು ಏನು ಸರ್?
ಈಗ ಆಯ್ತಪ್ಪ, ಹೇಳಾಗಿದೆ.
ಇಲ್ಲ, ನಾನು ದುಡ್ಡಿನ ವಿಷಯ ನಾನೇನು ಹೇಳಿಲ್ಲ.
ಹ್ಞೂ ಸರ್.
ಈಗ ಅವೆಲ್ಲ ಮಾತಾಡಬೇಡ್ರಿ,
ಹೇಳಿಲ್ವಾ?
ನಾನು
ಇವಾಗ ಹನ್ನೆರಡು ಸಾವಿರ
ಮುಂಚೆನೆ ಬಂದಾಗ
ದುಡ್ಡಿನ ವಿಷಯ
ಹಾಕ್ತಾರೆ ಸರ್,
ನಾವೆಲ್ಲ ಮಾತಾಡ್
ನಾನು ಇಷ್ಟು ಕೊಡ್ತಾರೆ ಅಷ್ಟು ಕೊಡ್ತಾರೆ ಅಂತ ಹೇಳಿಲ್ಲ.
ಇನ್ನೊಂದು ಸಾವಿರ ಕೊಡ್ತಾರೆ ಬಂದು ಮಾಡ್ಕೊಂಡು ಹೋಗಿ ಅಂತ ನೀವು ಹೇಳಿರಿ ಸರ್.
ಅದೇ ಕ್ಲೇಮ್ ಮಾಡ್ತಾರೆ ಕೊಡ್ತಾರೆ
ಹ್ಞೂ
ಮೇಡಮ್ ಹತ್ರ ಮಾತಾಡೋದು ಸರ್.
ಅಂತಾನೆ ಹೇಳಿರೋದು ನಾನು.
ಇನ್ನೊಂದು ಸಾವಿರ ಕೊಡ್ತಾರಂತೆ ಬಂದು ಮಾಡ್ಕೊಂಡು ಹೋಗ್ರಿ ಅಂತ ಹೇಳಿರ ಸರ್.
ಆಯಿತು ಆಯಿತು, ಮಾಡ್ಕೊಂಡು ಹೋಗ್ರಮ್ಮ.
ಅದು ಆಗಲ್ಲ ಸರ್, ಇನ್ನೊಂದು ಇನ್ನೊಂದು ಚೂರು ಸೇರಿಸ್ಕೊಡಿ ಸರ್.
ಅದು ನೆಕ್ಸ್ಟ್ ನೋಡೋಣ, ಸ್ಟೆಪ್ ಬೈ ಸ್ಟೆಪ್. ಇವ್ರು ಅಣ್ಣ ಏನು ಹೇಳಿದ್ರು ಹೇಳಿ? First E S I P F ಬರ್ ಅದು ಹಿಂಭಾಗ್ಲಿಂದ ಬರುತ್ತೆ.
sir ಸೇರಿಸ್ಕೊಡಿ sir. ನಾವು ನಿಮ್ಮನ್ನೇ ಕೇಳ್ಬೇಕು ಸರ್, ಯಾರನ್ನ ಕೇಳೋಕ್ಕಲ್ಲ
ನಾನು ಓಪನ್ ಆಗಿ ಹೇಳ್ತಾ ಇಲ್ಲ, ಡೈರೆಕ್ಟಾಗಿ ನಿಮ್ಗೆ E S I P F ಬರಲಿ, ಅದು ಹಿಂದ್ಗಡೆಯಿಂದ ಬರುತ್ತೆ. ಏನು ಏನಣ್ಣ, ಅದು ಹಿಂದ್ಗಡೆಯಿಂದ ತಾನಾಗೆ ಬರ್ತದೆ.
ಸರ್. ನಾವು ನಿಮ್ಮನ್ನೇ ಕೇಳೋದು ಸರ್, ನಾವು ಹೋಗಿ ಬೇರೆಯವ್ರನ್ನ ಕೇಳಿ ಕೊಡ್ತಾರೆ ಸರ್.
ಈಗ ನಿಮ್ಮ ಮನವಿ ಏನಿದೆ ಅಷ್ಟು ಮಾತಾಡ್ರಿ, ಸುಮ್ಮನೆ ಈ ಥರ ಮಾತಾಡ್ಕೊಂಡು ಅವರು ಎಲ್ಲ ಇದು ಮಾಡ್ಕೊಂಡಿದ್ದಾಗ ನಮ್ಮ ನಮ್ಗಳ ಕೆಲಸ ನಮ್ಮ ಇದ್ರ ಇದು ಫಾರೆಸ್ಟ್ ಏರಿಯಾದಲ್ಲಿ ನಮ್ಮ ಫಾರ್ ಪ್ಲಾಂಟೇಶನ್ಸಲ್ಲಿ ಇದಾಗತ್ತೆ
ಆಯ್ತು, ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಯ್ತಾ ಮೇಡಮ್?
ಆ ಸಾಲ್ವ್ ಆಯಿತು ಸರ್.
ಬಿಡಿ.
ಅಷ್ಟೇ. ಇದು ಮಾಡ್ರಿ ಬಿಡ್ರಿ, ಆಯ್ತು.
ಈಗ ನಾಳೆಯಿಂದ ಇವ್ರು ಯಾವ ಬೀಟಲ್ಲಿ ಅಲ್ಲೆಲ್ಲ ಕೆಲಸ ಮಾಡೋದಾ?
ಏನು ಅವ್ರು ಮೇಡಮ್ ಅವರು ಕಾಂಟ್ರಾಕ್ಟ್ದಾರನ್ನ ಕರೆಸಿ ಫಸ್ಟ್ ಅದೆಲ್ಲ ರೆಡಿ
ಏನು ಮೇಡಮ್?
ಅವ್ರು ಕರ್ಸ್ಬಿಟ್ಟು ನಿಮ್ದು ಏನು ಫಸ್ಟ್ ಹೇಳ್ತಾರೆ ರೆಡಿ ಮಾಡ್ಸಕ್ಕೆ ಹೇಳ್ತಾರೆ, ಅದಾದ್ಮೇಲೆ ನೋಡೋಣ.
ಮಾಡಿಸಿ ಅಂತ ಹೇಳ್ತಾರೆ.
ಅವ್ರಿಗೆ ಹೇಳ್ತೀವಿ.
ಆಮೇಲೆ ಕೆಲ್ಸಕ್ಕೆ ಕೆಲ್ಸಕ್ಕೆ ಬರಂಗಿಲ್ಲ, ಅಲ್ಲಿ ತನಕ ಕೆಲಸ ಮಾಡೋ ಹಾಗಿಲ್ಲ
ನಿಮಗೆ ನಾನು ನಾವೇನು ಅದನ್ನ ಹೇಳ್ತಾ ಇಲ್ಲ. ಈಗ ಅವರಾಗೆ ಅವ್ರು ಹೋಗಿದ್ದಾರೆ, ನಾವು ಯಾರಿಗೂ
ಅವರೇ ಸೋಮವಾರದಿಂದ ಬಂದಿಲ್ಲ.
ಅವರು. ಸರ್, ನಾನು ಅದನ್ನೇ ಹೇಳ್ತಿದ್ದೀನಿ, ಪಾಪ ಅವ್ರು ನನ್ನ ಹತ್ರ ಬಂದಿದ್ರು, ನನಗೆ ಹುಷಾರಿರ್ಲಿಲ್ಲ, ತಡ್ರಪ್ಪ ನಾನು ಬರ್ತೀನಿ ಬರ್ತೀನಿ ಅಂತ ಹೇಳಿದೆ.
ಬರಬೇಡ್ರಿ ಮಾಡಬೇಡ್ರಿ, ಅವರಾಗೆ ಬಿಟ್ಟು ಹೋಗಿದ್ದಾರೆ. ಹೌದ್ರಾ? ಅದು ಫಸ್ಟು
ಯಾರು ನೀವು ನೀವು ಮಧ್ಯದಲ್ಲಿ ಸಂಧಾನ ಕೂರ್ಲಿಲ್ಲ ಅಂದ್ರೆ ಇಲ್ಲಿ ತುಂಬಾನೇ ರಬ್ಬಾಗೋದಲ್ವ ಸರ್? ಮತ್ತೆ ಮತ್ತೆ ನೀವು ಎಷ್ಟು ನೀಟಾಗಿ ವ್ಯವಹಾರ ಮಾಡಿದಿರ ನೋಡಿ, ನಿಮ್ಗೆ ಏನು ಬೇಕು
ನಾವು
ಮಾಡ್ಸೋಣ ಬಿಡಿ,
ಅದನ್ನು ಕೊಡ್ತೀನಿ ಅಂತ
ನೀಟಾಗಿ ವ್ಯವಹಾರ ಮಾಡಿಲ್ಲ,
ಮಾಡಿಸ್ತೀವಿ
ಅಲ್ವಾ?
ಆಯ್ತು ಬಿಡ್ರಿ.
ಆ ಥರ ಅದು ಏನೇ ಆಗಲಿ, ಈ ಮುಖಾಮುಖಿ ಇದ್ದಾಗ ಒಬ್ರು ಮಧ್ಯವರ್ತಿ ಅನ್ನೋರು ಇದ್ದೇ ಇರಬೇಕಲ್ವಾ ಸರ್?
ಮಾಡಿಸ್ತೀವಿ ಬಿಡಿ.
ನೀವೀಗ ಅಣ್ಣ ನೀವು ಹೇಳಿದ್ದೀರಾ, ಈಗ ನಾಳೆಯಿಂದ ಇವ್ರು ಕೆಲಸ ಮಾಡಬೇಕೋ ಬೇಡವಾ?
ಅವರು ಈಗ ಮೇಡಮ್ ಅವರು ಡಿಸೈಡ್ ಮಾಡ್ತಾರೆ.
ಹ್ಞೂ
ಅವರೆಲ್ಲ ಯಾರ್ಯಾರು ಕಾಂಟ್ರಾಕ್ಟ್ದಾರ ಇದ್ದಾನೆ ಅವ್ರನ್ನ ಕರೆಸ್ತಾರೆ, ಯಾಕಪ್ಪ ಇಷ್ಟು ದಿನದಿಂದ ಈ ಪ್ರಾಬ್ಲಮ್ ಇದೆ ಅಂತ.
ಹ್ಞೂ
ಅವ್ರು ಯಾರ್ಯಾರು ಇದ್ದಾರೆ ನನ್ನ ಹತ್ರ ಕೆಲಸದಲ್ಲಿ ಅಂತ ಲಿಸ್ಟ್ ಕೊಡ್ತಾನೆ, ಅವ್ರಿಗೆಲ್ಲ ರೆಡಿ ಮಾಡಿಸಿ ನೀನು ಕೊಟ್ಟರೆ ನಾವು ಸೇರಿಸ್ಕೋತೀವಿ, ಇಲ್ಲಾಂದರೆ ನಮಗೆ ಅವ್ರು ತೊಂದರೆ ಆಗುತ್ತೆ ಅಂತೇಳಿ ಹೇಳ್ತೀವಿ ಅಲ್ವಾ?
ಹ್ಞೂ ಇದೇ ಇದೇ ಲಿಸ್ಟನ್ನೇ ನಾನು ಹೇಳ್ತೀನಿ ನೋಡಿ, ಇದೇ ಲಿಸ್ಟ್, ಇದೇ ಹೇಮಲತಾ ಹೊಳೆನರಸೀಪುರದಲ್ಲಿ
ಹ್ಞೂ
ಈಗ ಆಯ್ತರ ಮೇಡಮ್?
ಪ್ರಾದೇಶಿಕ ಅರಣ್ಯ ವಲಯ, ಹೊಳೆನರಸೀಪುರ ಸಾಮಾಜಿಕ ಅರಣ್ಯ ವಲಯ, ಹಾಸನ ಸಾಮಾಜಿಕ ಅರಣ್ಯ ವಲಯ, ಹಾಸನ ಉಪವಿಭಾಗ, ಇಲ್ಲೆಲ್ಲ ಕೆಲಸ ಮಾಡ್ತಿರುವಂಥ ಸಂದರ್ಭದಲ್ಲಿ ಹೇಮಲತಂಗೆ ಸಂಬಳ ಇಲ್ಲ. ನೀವೇನು ಹೇಳಿದ್ರಿ ಅವತ್ತಿಂದಲೂ ಕಾಂಟ್ರಾಕ್ಟ್ ಕಾಂಟ್ರಾಕ್ಟ್ ಕಾಂಟ್ರಾಕ್ಟ್.
ನೀವು
ಇಲ್ಲಿ ಕೇ
ಈಗ
ಹೇಮಲತಾನಾ?
ಹೌದು.
ಆಯ್ತು, ಈಗ ನೋಡ್ರಿ, ಒಂದು ನಿಮಿಷ.
ಆಮೇಲೆ ನೋಡಿ, ಈಗ ಸಹನಾ, ಶ್ರೀಮತಿ ಸಹನಾ ಅನ್ನೋರು ಇದ್ದಾರೆ. ನೀವು ಹೇಳಿದ್ರಲ್ಲ ಕಾಂಟ್ರಾಕ್ಟ್ ಕರೆಸ್ತೀವಿ, ಅವ್ರ ಹತ್ರ ಯಾವ್ದು ಹೆಸರು ಇರ್ತದೆ ಅದು ವ್ಯವಸ್ಥೆ. ಅಲ್ಲಿ ಬೇರೆ ಹೆಸರೇ ಇದೆ, ಅಲ್ಲಿ ಇರುತ್ತೆ ಇದೆ.
ಗೊತ್ತಿಲ್ಲ, ಎಲ್ಲ ಇವ್ರದ್ದೇ ಇರಬೇಕು.
ಯಾಕೆಂದ್ರೆ ಎಲ್ಲ ಯಾಕೆಂದ್ರೆ ಇಲ್ಲೇ ಕೂತಿದ್ರಲ್ಲ, ಯಾಕೆಂದ್ರೆ ಒಂದು ಹೇಮಲತಾ ಕೆಲಸ ಮಾಡ್ಬೇಕಾದ್ರೆ ಮತ್ತೊಂದು ಸಹನನ ಹೆಸರು ಸಂಬಳ ಆಗ್ತದೆ, ಪ್ರಶಾಂತ್ ಕುಮಾರ್ ಸಿ ಕೆ ಬಿನ್ ಪುಟ್ಟೇಗೌಡ ಅನ್ನೋ ಹೆಸರು ಸಂಬಳ ಆಗ್ತದೆ. ನಾವು ಕೇಳಿದ್ರೆ ನಿಮ್ಗೆ ಅನುದಾನ ಇಲ್ಲ, ನೆಡುತೋಪು ಮುಗ್ದೋಯ್ತು ಅನ್ನೋ ಬಾಯಿ ಇಲ್ವಲ್ಲ ಅವ್ರಿಗೆ. ನಾನು ಫೀಲ್ಡ್ ವರ್ಕ್ ಆಗಿದ್ರೆ ನೆಡುತೋಪು ಮುಗ್ದೋಯ್ತು ಅಂದ್ಬಿಡೋರು, ಅವ್ರಿಗೆ ಬಾಯಿ ಇಲ್ಲ, ಅನುದಾನ ಇಲ್ಲ, ಅನುದಾನ ಇಲ್ಲ, ಬರುತ್ತೆ ಬರುತ್ತೆ.
ಹ್ಞೂ ಹ್ಞೂ
ಒಳಗಡೆ ನೋಡಿದ್ರೆ ಸಂಬಳ ಯಾವವನ್ಗ ಯಾವ ಒಳಗ ಅಲ್ಲಿ ಹೇಳಿದ್ದು ಅದು ಇನ್ನೂ ನಡೀತೈತೆ, ಇನ್ನೂ ನಡೀತಿದೆ ಅದು.
ಎಲ್ಲ ನೀವು
ಅದೇ ಥರ ಕಾಂಟ್ರಾಕ್ಟ್ ಆಗಿ ಈಗ ನಾನು ಇದ್ರ ಬಗ್ಗೆ ನಾನು ಮನವಿ ಮಾಡ್ಕೊತಿರೋದು ಎಷ್ಟು, ಕಾಂಟ್ರಾಕ್ಟ್ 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 ಅಂದರೆ ಏನು? ಒಂದು ಎಂಪ್ಲಾಯಿ, ಒಂದು ಕಾರ್ಮಿಕನಿಗೆ ಬರ್ಬ ಸಿಗಬೇಕಾದಂಥ ಸವಲತ್ತು ಸಿಗಬೇಕು. ಪ್ರತಿ ತಿಂಗಳು ಐದರಿಂದ ಏಳನೇ ತಾರೀಕಿಗೆ ಅಂದ್ಕೊಳ್ಳಿ, ಏಳನೇ ತಾರೀಕು ದಿನದೊಳಗೆ ಅವರಿಗೆ ನಿಗದಿತ ಅವಧಿಗೆ ಇಲಾ ಯಾವ ಇಲಾಖೆಯಲ್ಲಿ ಕೆಲಸ ಮಾಡ್ತಾರೆ, ಅದು ಎಷ್ಟಿರುತ್ತೆ ಸಂಬಳ, ನಿಯಮಾನುಸಾರ ಏನು ಬರುತ್ತೆ ಅದನ್ನು ಸಂಬಳ ಹಾಕಬೇಕು, ಇ ಎಸ್ ಐ ಹಾಕಬೇಕು, ಪಿ ಎಫ್ ಹಾಕಬೇಕು, ಹೌದಲ್ವಾ ಸರ್? ಇಷ್ಟು ಇರಬೇಕು, ಇಷ್ಟು ಕಾರ್ಮಿಕರಿಗೆ
ಹಾಕ್ತಾರೆ ಹಾಕ್ತಾರೆ
ಅಂದರೆ ನಾವು
ಸಿಗಬೇಕಾದಂಥ
ಹಾಕ್ತಾರೆ ಹೇಳಿ.
ನಾವು ಇದಕ್ಕೆ ಬರಿತೀವಿ ಬಿಡ್ರಿ, ನಾವು ಮಾಡ್ತೀವಿ, ಹೇಳ್ತೀವಿ.
ಅಲ್ಲ, ಕಾರ್ಮಿಕರು ಇರ್ಬೇಕು, ಮಾಡ್ಬೇಕಂತ ಇದು ಹಿಂದೆ ಎಷ್ಟಾಕಿ ನಿಮಗೆ ಏನು ನಿಮಗೆ ಇವ್ರಿಗೆ ಕೆಲಸ ಬೇಡವಾ?
ಹಾಂ, ನೀವು ಹೇಳ್ತಿರೋದ ಮನವಿ ನಾವು ಅದನ್ನು
ಇವ್ರ ಕೆಲಸ ನೀವು ತಗೊಳ್ಳೋದೇ ಇಲ್ವಾ? ಇವ್ರು ಎಷ್ಟೆಷ್ಟು ವರ್ಷದಿಂದ ಕೆಲಸ ಮಾಡಿದ್ದಾರೆ ಅಷ್ಟೆಲ್ಲ ಕಟ್ಕೊಟ್ಬಿಡಿ. ಅವ್ರಿಗೆ ಏನು ಬರಬೇಕು ಅದರಲ್ಲೇ ಒಂದು ಅಂಗಡಿನ, ಒಂದು ಬೀಡಿ ಬೆಂಕಿ ಪಟ್ಟಣದ ಅಂಗಡಿನ, ಒಂದು ಸೊಪ್ಪು ಅಂಗಡಿನ, ಒಂದು ಹಣ್ಣು ವ್ಯಾಪಾರಿನ, ಒಂದು ತರಕಾರಿನ ವ್ಯಾಪಾರನ, ಅದರಲ್ಲೇ ಜೀವನ ಕಟ್ಕೋತಾರೆ. ಕೇಳಕ್ಕೆ ಬಂದರೆ ನೀವು ಕೆಲಸನೇ ಇಲ್ಲ, ನೆಡ್ತೋಪೇ ಇಲ್ಲ, ಅದೇ ಇಲ್ಲ, ಇದೇ ಇಲ್ಲ ಅಂದರೆ ಸರ್ಕಾರದ, ನಾನು ನಿಮಗೆಲ್ಲ ಹೇಳ್ತಿರೋದು, ನಾನು ಸರ್ಕಾರದ ಮಟ್ಟದಲ್ಲಿ ಹೇಳ್ತಿರೋದು, ಯಾಕೆ ಕಣ್ಣು ಕಾಣಿಸ್ತಿಲ್ಲ?
ಅದೇ ಅವ್ರಿಗೆ ಕಷ್ಟ ಆಗ್ತಿದೆ ಅಂತ.
ವಿಧಾನಸೌಧಕ್ಕೆ ಇವರೆಲ್ಲ ವೋಟರ್ಗಳಲ್ವಾ, ಯಾಕೆ ಇವ್ರದ್ದು ಪ್ರಾಬ್ಲಮ್ಗಳು ಕಾಣಿಸ್ತಿಲ್ಲ? ಅದಕ್ಕೆ ಜೈ ಜೈ ಅನ್ಕೊಂಡು ಧಿಕ್ಕಾರ ಅನ್ಕೊಂಡು ಎಲೆಕ್ಷನ್ ಎಂಥದ್ದು ಸ್ಟ್ರೈಕಿಗೆ ಕೂತ್ಕೋಬೇಕಾ? ಅಲ್ಲ, ಅಥವಾ ಫ್ರೀಡಮ್ ಪಾರ್ಕಲ್ಲಿ ಹೋಗಿ ಕೂತ್ಕೋಬೇಕಾ ಖಾಲಿ ಇದೆ ಜಾಗ ಅಂತ? ಆಗ ಬಂದ್ಬಿಟ್ಟು ಆಯ್ತ್ರಪ್ಪ ಹೋಗಿ ಅಂತ ಒಂದು ಎರಡು ದಿವಸ ಕೂತು ನಮ್ಮ ಕೈಲಿರೋ ಕಿಶೆಲಿರೋ ಜೋಬೆಲ್ಲ ದುಡ್ಡೆಲ್ಲ ಕಳ್ಕೊಂಬಿಟ್ಟು ವಾಪಸ್ ಬರಬೇಕಾ? ಬೇಡ. ಇದೆಲ್ಲ ಇದೆಲ್ಲ ಯಾಕೆ ಬೇಕು ಮೇಡಮ್? ಇದೆಲ್ಲ ಯಾಕೆ? ನಾಳೆಯಿಂದ ಇವ್ರು ಕೆಲಸ ಮಾಡಬೇಕು ಅಂತ ಅಂದರೆ ಓಕೆ, ಕೆಲಸ ಮಾಡಿ, ಹಿಂದೆ ಆಗಿರೋ ತಪ್ಪಾದರೂ ಪರವಾಗಿಲ್ಲ, ಮುಂದಿನ ದಿನದಿಂದ ಸರಿ ಮಾಡಿಸ್ಕೊಂಡು ನೀಟಾಗಿ ಹೋಗಿ. ಇಲ್ಲ ಇವ್ರು ಬೇಡವಾ, ಒಂದು ಮಾತು ಇವ್ರ ಇಲಾಖೆನಲ್ಲಿ ನೆಡ್ತೋಪ್ನಲ್ಲಿ ಇವ್ರು ಕೆಲಸ ಮಾಡ್ತಿದ್ರು, ಇವ್ರು ಪ್ಲಾಂಟೇಶನ್ ಅವಧಿ ಮುಗ್ದೋಗೈತೆ, ಇವ್ರು ಕೇಳಿದ್ರು ಅಂತ ಒಂದು ಒಂದು ಸಣ್ಣ ಹಾಳಲ್ಲಿ ಒಂದು ನಾಲ್ಕು ಲೈನ್ ಬರ್ಕೊಟ್ಬಿಡಿ, ನಾನು ಎಲ್ಲಿಗೆ ಬೇಕು ಅಲ್ಲಿಗೆ ತಗೊಂಡೋಗ್ಬಿಟ್ಟು. ಇದೇ ಇಲಾಖೆನೇ ಏನು ದೊಡ್ಡದಲ್ಲ ಮೇಡಮ್, ಎಲ್ಲಿ ಬೇಕಾದ್ರೂ ಕೆಲಸ ಮಾಡ್ಬೋದು. ಇವತ್ತು ನಿಮ್ಮ ಇಲಾಖೆ ನಿಮ್ಮ ಇಲಾಖೆನಲ್ಲಿ ಹೊರಗಡೆಯಿಂದ ಬಂದು ಅಲ್ಲ, ಹೊರ ಎಲ್ಲ ಕಷ್ಟಪಡದೆ
ಎಲ್ಲ ಮಾಡ್ಬೋದು, ಅದನ್ನೇ ಹೇಳ್ತಿರೋದು ನಾನು. ಪಾಪ ಕಷ್ಟಪಟ್ಟು ಅವ್ರು ಮಾಡಿದ್ರೆ ಎಲ್ಲಾದರೂ ಮಾಡ್ಬೋದು. ಹ್ಞೂ, ದಿನಗೂಲಿನೂ ಅಂತಾನೆ ಕೊಡ್ತಾರೆ, ಹೌದ್ರಾ? ನೀವು ಹೇಳ್ತಿರೋದು ಅಷ್ಟು ಕಷ್ಟಪಟ್ಟು ಬೆಳಗ್ಗೆಯಿಂದ ಸಂಜೆವರೆಗೂ ನೋಡ್ರಿ ನೋಡ್ರಿ ಅದನ್ನೇ ಹೇಳ್ತಾ ಇರೋದು.
ಆರ್ನೂರು ರೂಪಾಯಿ ಇದೆ ಮೇಡಮ್, ನಿಮ್ಮ ಫಾರೆಸ್ಟರೇ ಆರ್ನೂರು ರೂಪಾಯಿ ಕೊಡ್ತಾವ್ರೆ, ಆದರೆ ಇವ್ರಿಗೆ ಆರ್ನೂರು ರೂಪಾಯಿ ಇಲ್ಲ.
ಇಲ್ಲ ಇಲ್ಲ, ಅದಕ್ಕೆ ಎಲ್ಲಾರ ಮಾಡ್ಬೋದು ಕಷ್ಟಪಟ್ಟು.
ಅಲ್ಲ, ಇವರೇ ಕೆಲಸ ಮಾಡಿಸ್ತಾರೆ ಅವ್ರ ಕೈಲಿ, ಇವ್ರಿಗೆ ಆರ್ನೂರು ರೂಪಾಯಿ ಇಲ್ಲ.
ಇಲ್ಲೇ ಅಂದ್ರೆ ಪಾಪ ಇಲ್ಲಿಯವ್ರಿಗೆ ಜಾಸ್ತಿ ಕಷ್ಟ ಆಗ್ತಾ ಇದೆ.
ಅದಕ್ಕೆ ಅದಕ್ಕೆ ಮೇಡಮ್ ನನಗೆ
ಅದಕ್ಕೆ ಬೇಡ, ಅವರ ಬೇರೆ ಕಡೆನೂ ಕ- ಕ- ಬೆಳಗ್ಗೆಯಿಂದ ಸಂಜೆ ಕಷ್ಟಪಟ್ಟು ದುಡಿದ್ರೆ ಅವರಿಗೆ ಏಳ್ನೂರಲ್ಲ ಎಂಟುನೂರು ರೂಪಾಯಿನೂ ಕೊಡ್ತಾರೆ, ಹೌದ್ರಾ?
ನಾನು ನೋಡಿ ಬೆಳಿಗ್ಗಿಂದನೂ ಕಾಯ್ತಾ ಇದ್ದೀನಿ, ಬೆಳಿಗ್ಗೆಯಿಂದ ಊಟ ಊಟ ತಿಂದಿಲ್ಲ.
ನೋಡ್ರಿ, ನೀವು ಹೇಳ್ತೀರಾ ನೋಡ್ರಿ
ಇವ್ರು ಫಾರೆಸ್ಟರಿಗೆ ಕೇಳಿದೆ, ಮನೆಯಿಂದ ಬಾಕ್ಸಿಗೆ ತಗೊಂಬಂದಿದ್ದೆ, ಅದನ್ನೇ ಸ್ವಲ್ಪ ತಿಂದಿದ್ದೆ, ಈಗ ಒಂದು ಸ್ವಲ್ಪ ತಿನ್ಕೊಬಂದೆ.
ನೋಡ್ರಿ ಅಲ್ವಾ? ನೀವು ಎಷ್ಟು ಕಷ್ಟಪಟ್ಟೆಲ್ಲ
ಅದಕ್ಕೆ ಕಷ್ಟಪಟ್ಟು ನಂದೇನು ಕಷ್ಟ ಇಲ್ಲ ಮೇಡಮ್, ನಾನು ಸರ್ವಸ್ವನು ಕಳ್ಕೊಂಡಿರುವಂಥವಳು. ನಮಗಾಗಿರೋ ಅನ್ಯಾಯ ಮತ್ತೊಬ್ಬರಿಗೆ ಆಗಬಾರ್ದು ಅಂತ ಅದೆಲ್ಲ ಫಾರೆಸ್ಟಿಗೆ ಗೊತ್ತು. ಯಾಕೆಂದರೆ ನಮ್ಮ ನಮ್ಮ ಊರಿನಲ್ಲಿ ಕೆಲಸ ಮಾಡದಿರುವಂಥ ಮಹಾನ್ ವ್ಯಕ್ತಿ, ಭಾಳ ಇನ್ನೋಸೆಂಟು, ತುಂಬ ಒಳ್ಳೆಯವರು ಇದ್ದಾರೆ ಅವರು, ತುಂಬ ಒಳ್ಳೆ.
ಆಯ್ತು ಬಿಡ್ರಿ, ಗೊತ್ತಾಯ್ತು.
ನಾನು ಇವಾಗಲೂ ಬಂದ ತಕ್ಷಣ ಅಂದೆ, ರೇಂಜರ್ ಆದರೆ ತಕ್ಷಣ ನೀವು ಒಳಗಕ್ಕೆ ಬನ್ನಿ, ನಿಮ್ಮ ಕೆಲಸ ನಾನು ಮಾಡ್ಕೊಡ್ತೀನಿ ಅಂತ. ಪ್ರತಿಯೊಂದು ಕೆಲಸನ ನಾನು ಮಾ ಹತ್ತಿರದಿಂದ ನೋಡಿ ಇಬ್ಬರೂ ಮಧ್ಯರಾತ್ರಿ ಗಂಟೆ ಕೆಲಸ ಮಾಡ್ತೀರಾ ಅಂಥವ್ರು ನಾವು.
ಅದೇ ಅವರು
ಕಷ್ಟ ಸುಖಗಳು ಮಾತಾಡ್ಕೊಂಡು, ನಮ್ಮ ಕಷ್ಟ ಎಲ್ಲ ಅವ್ರಿಗೆ ಗೊತ್ತು, ಅವ್ರ ಕಷ್ಟ ಸುಖ ನನಗೆ ಗೊತ್ತು. ಇಬ್ಬರು ಮಾತಾಡ್ಕೊಂಡು ಅಣ್ಣ ತಂಗಿ ಹಂಗೆ ಅಕ್ಕ ತಮ್ಮನಂಗೆ ಕೆಲಸ ಮಾಡ್ಕೊಂಡು ಹೋಗಿದ್ದೀವಿ.
ಹಂಗೆ ಹಂಗೆ ಎಲ್ಲರೂ ಇರ್ತಾರೆ.
ಹ್ಞೂ ಇಲ್ಲ, ಈಗ ಈ ಅಣ್ಣ ನೋಡಿ, ಈಗ ಹೊಸ ಪರಿಚಯ, ನಾನು ಹೊರಗಡೆ ಇವ್ರಿಗೆ ನಮಸ್ಕಾರನೇ ಮಾಡಿಲ್ಲ, ಇವ್ರು ಎಷ್ಟು ನೀಟಾಗಿ ಇದು ಮಾಡಿದ್ರು.
ನೀವು ಹೇಳ್ತಿದ್ದೀರಲ್ಲ ಹಂಗೆ ಈ ಸಂಘಗಳು ಎಲ್ಲರೂ ಇರ್ತಾರೆ. ಅದೇ ನೀವು ಪಾಪ ಆ ಜಾಗದಲ್ಲಿ ಅಲ್ಲಲ್ಲಿ ಪರಿಚಯ ಇರ್ತಾರೆ, ಅಲ್ಲಲ್ಲಿ ಕ್ಲೋಸ್ ಆಗಿರ್ತಾರೆ.
ಈಗ ಹಾಂ ಇವ್ರು ಬೇಡ ಅಂತ ಅಂದರೆ ಕಡಾಖಂಡಿತವಾಗಿ ಹೇಳ್ಬಿಡಿ, ನೀವು ಕೆಲಸನೇ ಮಾಡಬೇಡಿ, ನೀವು ನಮಗೂ ನಿಮಗೂ ಸಂಬಂಧ ಇಲ್ಲ, ಆರ್ ಎಫ್ ಅಂತ ಅವರು ಅಂತ ಏನ್ರಣ್ಣ.
ಹಾಂ ಮೇಡಮ್, ಹೇಳಿ.
ಇವ್ರು ಬೇಕು ಅಂತ ಅಂದರೆ ಮುಂದಿನ ಡಿಸಿಷನ್ ಏನೈತೆ ಅದರಂತೆ ನಮಗೊಂದು ವ್ಯವಸ್ಥೆನ ನೀವು ಮಾಡಿಕೊಡಿ.
ಜೆರಾಕ್ಸ್ ಹಾಕೊಂಡೋಗಿ ಅಣ್ಣ.
ಹಾಕೊಂಡಿದ್ದೀನಿ.
ಸರಿ, ಆಯಿತು ತಗೊಳ್ಳಿ. ಹಾಂ, thanks.
ಈಗ ಇವ್ರು ನಾಳೆಯಿಂದ ಕೆಲಸ ಮಾಡಬೇಕಾ?
ನಮಸ್ತೆ ನಮಸ್ತೆ. ಹ್ಞೂ ನಾವು ಹೇಳಿ ನಾನು ಹೇಳಿದ್ನಲ್ಲ, ಅವರು ಅವ್ರವ್ರ ಫಾರೆಸ್ಟ್ ಅವರೆಲ್ಲ ಇದು ಮಾಡಿ ನೋಡ್ತಾರೆ.
ದಿಲೀಪ ಹೋಗಿದ್ದೆ ನಾನು ಬೆಳಿಗ್ಗೆ ಆಫೀಸಲ್ಲಿ ಇದ್ದೀನಿ.
ಅವ್ರು ಫಸ್ಟ್ ಬಂದು ಮಾತಾಡಲಿ, ಆಮೇಲೆ ನಾವು ಮಾತಾಡ್ತೀವಿ.
ಹ್ಞೂ ಬೇಡ.
ಯಾರ್ಯಾರು ಇಲ್ಲ ಇಲ್ಲ, ಅವ್ರವರು ಯಾರ್ಯಾರು ಕೆಲಸ ಮಾಡಿದ್ದಾರೆ ಅವ್ರಿಗೆ
ಮಾತಾಡಿದ್ರಲ್ಲ ಇಲ್ಲೇ, ಇನ್ನೇನಿಲ್ಲ.
ಏನೇನು ಮಾಡಿದ್ದಾರೆ, ಎಲ್ಲೆಲ್ಲಿದ್ದಾರೆ, ಏನು ಅನ್ನೋದೆಲ್ಲ ನೋಡೋಣ.
ಗೊತ್ತಿರುತ್ತೆ. ಈಗ ಊರಡಿಗೆರೆ ಫಾರೆಸ್ಟ್ರ್ ಇಲ್ಲ,
ಹ್ಞೂ
ಎಲ್ಲ ನಾವು
ಆಮೇಲೆ ನಾಗೋಲಿ
ಆಯ್ತು,
ನೋಡ್ಕೊಂಡು.
ಫಾರೆಸ್ಟ್ರ್ ಇಲ್ಲ.
ಯಾರನ್ನೂ ತೆಗಿಯಕ್ಕೆ ಹೋಗ್ಬೇಡಿ ಮೇಡಮ್, ಅನ್ನಕ್ಕಾಗಿ ಕೂತ ಇರೋರು.
ಏನು ಯಾರಿಗೂ ತೆಗಿಯಲ್ಲ ರೀ ಮೇಡಮ್ ಅವರೇ,
ಹಾಂ, ಕೆಲಸ ಯಾಕೆಂದ್ರೆ ನಿಮಗೆ ಕೆಲಸದಾಳುಗಳು ಬೇಕು,
ಇಲ್ಲ, ನಾವೆಲ್ಲ ತೆಗ್ದಿದೀವ,
ಯಾರಿಗೂ ತೆಗಿಯಲ್ಲ, ಯಾರಿಗೂ
ನಿಮಗೆ ಕೆಲಸದಾಳುಗಳು
ಬರ್ರಿ ಅಂತ ಕರೀತಾ
ತೆಗಿಯಲ್ಲ,
ಬೇಕು.
ಇದ್ರೆ ಬರ್ತಾ ಇಲ್ಲ.
ಸರ್, ತೆಗ್ದಿಲ್ಲ ಸರ್, ಯಾರನ್ನೂ
ಯಾರಿಗೂ ತೆಗ್ದಿಲ್ಲ.
ಇವಾಗ ಕಷ್ಟ
ತೆಗ್ದಿಲ್ಲ.
ನೀವು
ಸುಖಕ್ಕೆ
ನೀವು ಹೇಳ್ತಿರೋದು ಆಯ್ತು ನಂದು.
ಹಂಗೆ, ಅವರು ಹಂಗೆ ದಿಲೀಪ್.
Thanks.
ಬಾ.
ಸರಿ, ಆಯ್ತು,
ಇವಾಗ
ಬೆಳಗ್ಗಿಂದ ಕಾಯ್ದೆ, ನನಗೆ ಟೈಮ್ ಲೇಟ್ ಮಾಡಿಬಿಟ್ರಲ್ಲ.
ನಮಸ್ತೆ. ಇಲ್ಲ ರೀ, ಪಾಪ ಲೇಟ್. ನೀವೇ ಎಷ್ಟೊತ್ತು ಮಾತಾಡ್ತಾ ಇದ್ದೀರಾ,
ಈಗ ಎಮರ್ಜೆನ್ಸಿ ಇದ್ದಾಗ
ಈಗ ಆರು
ನಾವೇನು ಇರ್ರಿ
ನಾವು ದುಡ್ಡು ಕೊಟ್ಟಿದೀವಿ
ಆರು ಗಂಟೆ
ಅನ್ಕೊಂಡ್ ಮಾಡ್ರಿ ಅಂತೀವ, ನಿಮ್ಗೆ ಯಾಕೆ ಲೇಟ್
ಇಲ್ಲ ಕೇಳಿ.
ಆರೂವರೆವರೆಗೂ ಟೈಮು
ಆಗುತ್ತೆ? ಆಯ್ತು.
ಇವಾಗ ಎಮರ್ಜೆನ್ಸಿ ಇದ್ದಾಗ ಮೇಡಮ್, ಎಮರ್ಜೆನ್ಸಿ ಇದ್ದಾಗ ನಾವೆಲ್ಲ ಕಷ್ಟ ಸುಖಕ್ಕೆಲ್ಲ ಆಗಿದ್ದೀವಿ, ಎಲ್ಲ ಕೊಟ್ಟಿದ್ದೀವಿ.
ರಾತ್ರಿ ಹನ್ನೊಂದು ಗಂಟೆ ಆಗೋದು ಈಗ ಮನೆಗೆ ಹೋಗೋದು. ಫೋನ್ ಎತ್ತರಪ್ಪ.
ಹ್ಞೂ ನೋಡ್ರಿ, ಫೋನ್
ಆದ್ರೂ ಐದು ದಿವಸ ಫೋನ್ ಎತ್ತಿಲ್ಲ ಅಂದ್ರೆ
ಇಲ್ಲ ಇಲ್ಲ,
ಎತ್ತುತ್ತಿಲ್ಲ ನೀವು ಯಾರಿಗಾದ್ರೂ
ಈಗ ನಿಮ್ದು
ಮತ್ತೆ ಸರ್ ಇವಾಗ.
ನೋಡ್ರಿ, ಯಾಕಂದ್ರೆ ಅವ್ರ ಜವಾಬ್ದಾರಿ ಮೇಲೆ ಇರತ್ತೆ.
ಮೇಡಮ್ ಅವರೇ, ಈಗ ನಿಮ್ದು ಆಯ್ತಾ ಇಲ್ಲ?
ಆಯ್ತು.
ಆಯ್ತು, ಕರ್ಸ್ಕೊಳ್ಳಿ ಅವ್ನಿಗೆ.